Hi guys, welcome back to my channel. ಇದು ನನ್ನ ಸ್ಯಾಟರ್ಡೆ ಬ್ಲಾಗ್. ಇವತ್ತು ತುಂಬ ಅಂದರೆ ತುಂಬ ಲೇಟಾಗಿದ್ದೆ. ಯಾಕೆ ಅಂತಂದರೆ ನೀವು ನೋಡ್ತಾ ಇರ್ಬೋದು ವೆದರ್ ಯಾವ ಥರ ಇದೆ ಅಂತ. ಸೊ ಇವತ್ತು ಬೆಳ ಬೆಳಗ್ಗೆನೇ ಸಣ್ಣ ಸಣ್ಣದಾಗಿ ಹನಿ ಹಾಕ್ಕೊಂಡು ಮಳೆ ಬರ್ತಾಯಿತ್ತು. ಇವತ್ತು ಏನು ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಇರಲಿಲ್ಲ. ಅದಕ್ಕೆ ಇವತ್ತು ಟಿಫನ್ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ನನ್ನ ಹಸ್ಬೆಂಡು ನನಗೆ ಬೇಡ, ನೀನು ಏನಾದರೂ ಮಾಡ್ಕೊ, ನಾನು ಹೊರಗಡೆ ತಿನ್ಕೋತೀನಿ ಅಂತ ಅವ್ರು ಹೇಳಿದ್ರು. ನಾನು ಅವ್ರು ಇದ್ದರೆ ಅಷ್ಟೇ ನಾನು ಏನಾದರೂ ಅಡುಗೆ ಮಾಡೋದು, ಅವ್ರು ಇಲ್ಲ ಅಂತಂದರೆ ನಾನು ಏನಾದರೂ ಒಂದು ಸ್ವಲ್ಪ ಏನಾದರೂ ಮಾಡ್ಕೊಂಡು ತಿನ್ಕೋತೀನಿ. ಸೊ ಹೆಸ್ರು ಕಾಳಿತ್ತು, ತುಂಬ ಚೆನ್ನಾಗಿ ಮೊಳಕೆ ಬಂದಿರೋದು. ಸೊ ಹೆಸ್ರು ಕಾಳು ಮತ್ತು ಬೀಟ್ರೋಟು, ಸ್ವಲ್ಪ ಮೂಲಂಗಿ, ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಅದಾದಮೇಲೆ ಸ್ವಲ್ಪ ನಿಂಬೆಹಣ್ಣು ರಸ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಅದನ್ನೇ ಟಿಫನ್ ಮಾಡಿದ್ರಾಯ್ತು. ಮಧ್ಯಾಹ್ನಕ್ಕೆ ಏನಾದರೂ ಮಾಡ್ಕೊಂಡು ಇವಾಗ ಇದನ್ನೇ ತಿನ್ನೋಣ ಅಂತೇಳಿ ಅದನ್ನು ರೆಡಿ ಮಾಡ್ಕೋತಾ ಇದ್ದೆ. ನಮ್ಮ ಮನೇಲಿ ಊಟ ಆಗಲಿ ಇಲ್ಲ ಟಿಫನ್ ಆಗಲಿ, ನಾನು ಒಬ್ಬಳೇ ಇದ್ದೀನಿ ಅಂತಂದರೆ ಈ ಥರ ಯಾವುದಾದ್ರೂ ಒಂದು ಡಯೆಟ್ ಫುಡ್ ಮಾಡಿಕೊಂಡು ತಿನ್ಕೋತೀನಿ. ನಮ್ಮ ಹಸ್ಬೆಂಡ್ ಇದ್ದಾರೆ ಅಂತಂದ್ರೆ ಅಷ್ಟೇ ನಾನು ಅಡುಗೆ ಮಾಡೋಕ್ಕೆ ಹೋಗೋದು. ಇಲ್ಲಾಂದರೆ ಈ ಥರ ಯಾವುದಾದ್ರೂ ಒಂದು ಡಯೆಟ್ ಫುಡ್ ಮಾಡ್ಕೊತೀನಿ, ಇಲ್ಲಾಂದರೆ ಯಾವುದಾದ್ರೂ ಮಿಕ್ಕಿರೋದಿದ್ರೆ ಅದನ್ನೇ ತಿನ್ಕೋತೀನಿ. ಬರೀ ಇದಿಷ್ಟೇ ಹೊಟ್ಟೆ ತುಂಬಲ್ಲ ಅಂತ ಅಂದ್ಕೊಂಡು ಒಂದು ಸ್ವಲ್ಪ ಮೊಸರಿಟ್ಟಿದ್ದೆ. ಸೊ ಅದಕ್ಕೆ ಒಂದು ಸ್ವಲ್ಪ ಮೊಸರು ತೊಗೊಂಡೆ. ಹಾಗೆ ನೆನ್ನೆ ದೇವಸ್ಥಾನಕ್ಕೆ ಹೋಗಿ ಬರ್ತಾ ಸ್ವಲ್ಪ ನೇರಳೆ ಹಣ್ಣು ತೊಗೊಬಂದಿದ್ದೆ. ಸೊ ಅದನ್ನು ನೇರಳೆ ಹಣ್ಣನ್ನು ನೀರಿಗೆ ಹಾಕಿ ತೊಳೆದ್ಬಿಟ್ಟು ಅದನ್ನು ಹಾಗೆ ಬರೀ ನೀರಲ್ಲಿ ನೆನೆಸಿಟ್ಟು ತಿಂದರೆ ಆಗಲ್ಲ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಸಾಲ್ಟ್ ಹಾಕಬೇಕು ಅಂತೇಳಿ ಒಂದು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡೆ. ಸಾಲ್ಟ್ ಹಾಕ್ಕೊಂಡು ಒಂದು ಸ್ವಲ್ಪ ನೆನೆಯೋದಕ್ಕೆ ಇಟ್ಟಿದ್ದೆ. ಸೊ ನೇರಳೆ ಹಣ್ಣನ್ನು ನಾವು ಅಟ್ಲೀಸ್ಟ್ ವರ್ಷಕ್ಕೆ ಒಂದು ಸರಿನಾದ್ರೂ ತಿನ್ನಬೇಕಂತ. ಯಾಕೆ ಅಂತಂದ್ರೆ ನಾವು ಊಟದ ಜೊತೇಲಿ ಬೇಡದೇ ಇರೋದೇನಾದರೂ ತಿಂದಿರ್ತೀವಿ, ಕೂದಲು ಆ ಥರದ್ದು ಏನಾದ್ರೂ, ಮತ್ತು ಹೊಟ್ಟೆಲಿ ಅದೇ ಥರ ವೇಸ್ಟೇಜ್ ಇರುತ್ತೆ. ಸೊ ಅದನ್ನೆಲ್ಲನೂ ಇದು ಕ್ಲಿಯರ್ ಮಾಡುತ್ತಂತೆ. ನೇರಳೆ ಹಣ್ಣೆಲ್ಲ ತಿಂದರೆ ಏನಾದರೂ ಕೂದಲು ಏನಾದರೂ ತಿಂದಿದ್ರೆ ಗೊತ್ತಿಲ್ಲದೇನೆ ಅದೆಲ್ಲ ಹೊಟ್ಟೆಲಿ ಹಾಗೆ ಸ್ಟೋರ್ ಆಗಿರುತ್ತಲ್ಲ, ನೇರಳೆ ಹಣ್ಣನ್ನು ತಿಂದು ತಿಂದಾಗ ಅದೆಲ್ಲ ಕ್ಲಿಯರ್ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ನನಗೂ ಗೊತ್ತಿಲ್ಲ ಅದು ನಿಜನಾ ಸುಳ್ಳಾ ಅಂತ. ನಾನು ನೇರಳೆ ಹಣ್ಣು ತಿಂದಂಥ ತುಂಬ ದಿನ ಆಗಿತ್ತು. ಸೊ ನೋಡಿದ ತಕ್ಷಣ ತೊಗೋಬೇಕು ಅಂತ ಅನ್ನಿಸ್ತು, ತೊಗೊಂಡು ಬಂದು ತಿಂದೆ. ನನ್ನ ಹಸ್ಬೆಂಡಿಗೆ ತಿನ್ನು ಅಂತಂದರೆ ಅವ್ರು ನನಗೆ ಬೇಡ, ನೀನೇ ತಿನ್ಕೊ ಹೋಗು ನಾನು ಅಂತೇಳಿ ಅವರು ಹೋದರು. ಸೊ ಅದಕ್ಕೆ ನಾನು ಏನು ಮಾಡಿದೆ, ಇವತ್ತಿನ ಟಿಫನ್ಗೆ ಅಂತ ಹೇಳಿ ಸ್ವಲ್ಪ ಮೊಳಕೆ ಬಂದಿರೋ ಹೆಸ್ರು ಕಾಳು ಮತ್ತು ಸ್ವಲ್ಪ ಮೊಸರು ಮತ್ತು ಸ್ವಲ್ಪ ನೇರಳೆ ಹಣ್ಣನ್ನು ಇಟ್ಕೊಂಡಿದ್ದೆ. ನನಗೆ ಸ್ವಲ್ಪ ಮರು ಜಾಸ್ತಿ, ಯಾಕೆಂದರೆ ನಾನು ಎರಡು ದಿನದ ಹಿಂದೆ ಕಿರಳಿಕಾಯಿನ ಕಟ್ ಮಾಡಿ ಒಂದು ಬೌಲ್ಗೆ ಹಾಕಿ ಎತ್ತಿಟ್ಟಿದ್ದೆ. ಯಾಕೆಂದರೆ ಅದು ಎರಡು ದಿನ ಚೆನ್ನಾಗಿ ಮಾಗಬೇಕು, ಅದು ಆದಮೇಲೆ ನಾನು ಉಪ್ಪಿನಕಾಯಿ ಮಾಡಬೇಕು ಅಂತೇಳಿ ನನ್ನ ಹಸ್ಬೆಂಡ್ ಬೈದರು, ಫಸ್ಟ್ ತಿನ್ನುವಂತೆ ಹೋಗಿ ಉಪ್ಪಿನಕಾಯಿ ಮಾಡು ಅಂತ. ಸೊ ಅವ್ರು ಬೈತಾ ಇದ್ದಾರಲ್ಲ ಅಂತ ಅಂದ್ಕೊಂಡು ಹೋಗಿ ಅರ್ಧಂಬರ್ಧ ತಿಂದ್ಬಿಟ್ಟು ಉಪ್ಪಿನಕಾಯಿ ಮಾಡೋಣ ಅಂತ ಹೋದೆ. ನಾನು ಟೂ ಡೇಸ್ ಬ್ಯಾಕೇನೆ ಕಿರಳಿಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೆ.
ಅದಕ್ಕೆ ಇವಾಗ ಮಸಾಲ ಆ್ಯಡ್ ಮಾಡೋಣ ಅಂತ ಹೇಳಿ ಒಂದು ಸ್ಪೂನು ಜೀರಿಗೆ ಮತ್ತು ಒಂದು ಸ್ಪೂನು ಮೆಂತ್ಯ, ಒಂದು ಸ್ಪೂನು ಸಾಸಿವೆನ ಚೆನ್ನಾಗಿ ಫ್ರೈ ಮಾ ಫ್ರೈ ಮಾಡ್ಕೊಬೇಕು. ಅದು ಫುಲ್ಲು ಬ್ರೌನಿಷ್ ಕಲರ್ ಬರೋ ಥರ ಫುಲ್ ಫ್ರೈ ಮಾಡ್ಕೋಬೇಕು ಅದನ್ನು. ನೀವು ಎಷ್ಟು ಕಿರಳಿಕಾಯಿ ತೊಗೊಂಡಿರ್ತೀರೋ ಅದ್ರ ಲೆವೆಲಿಗೆ ನೀವು ಮಾಡ್ಕೋಬೇಕು. ನಾನು ಇವಾಗ ಅಲ್ಲಿ ಕಟ್ ಮಾಡಿರೋದು ಬರೀ ನಾಲ್ಕು ಕಿರಳಿಕಾಯಿ ಅಷ್ಟೇ. ಸೊ ಆ ನಾಲ್ಕು ಕಿರಳಿಕಾಯಿಗೆ ಒಂದು ಸ್ಪೂನ್ ಹಾಕಿದರೆ ಸಾಕಾಗ್ತಾಯಿತ್ತು. ಸೊ ಅದಕ್ಕೆ ನಾನು ಒಂದೊಂದು ಸ್ಪೂನ್ ಎಲ್ಲನೂ ಒಂದೊಂದು ಸ್ಪೂನ್ ಹಾಕಿ ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಅದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕೋದಕ್ಕೆ ಆಗಲಿಲ್ಲ, ಯಾಕೆಂದರೆ ಸ್ವಲ್ಪ ಇತ್ತಲ್ಲ ಅಂಥೇಳಿ. ಸೊ ಕುಟ್ಟಾಣಿನೇ ಕುಟ್ಕೊಳ್ಳೋಣ ಅಂತೇಳಿ ಕುಟಾಣಿ ತೊಗೊಂಡು ಅದರಲ್ಲೇ ಕುಟ್ತಾ ಇದ್ದೆ. ಅದಾದಮೇಲೆ ಒಗ್ಗರಣೆ ಮಾಡ್ಕೊಳ್ಳೋಣ ಅಂತೇಳಿ ನಾನು, ಯಾಕೆಂದರೆ ಸ್ವಲ್ಪನೇ ಮಾಡಿರೋದ್ರಿಂದ ನಾನು ನಾಲ್ಕು ಸ್ಪೂನ್ ಅಷ್ಟೇ ಎಣ್ಣೆ ತೊಗೊಂಡಿದ್ದೆ. ನಾಲ್ಕು ಸ್ಪೂನ್ ಎಣ್ಣೆಗೆ ನಾರ್ಮಲಿ ಜೀರಿಗೆ, ಕರಿಬೇವು ಮತ್ತು ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಹಸಿರು ಮೆಣ್ಸಿನ್ಕಾಯಿನೂ ಹಾಕ್ಕೋಬೋದು, ಆಪ್ಷನಲ್ ಅದು. ನಿಮ್ಗೆ ಯಾವ ಥರ ಕನ್ವೀನಿಯೆಂಟ್ ಆಗುತ್ತೋ ಆ ಥರ ಹಾಕ್ಕೊಳ್ಳಿ ನೀವು. ನಾನು ಒಣಮೆಣ್ಸಿನ್ಕಾಯಿ ಇತ್ತು, ಸೊ ಒಣಮೆಣ್ಸಿನ್ಕಾಯಿ ಹಾಕಿದೆ. ಸೊ ಹಾಕಿ ಒಗ್ಗರಣೆ ಮಾಡಿ ಅದನ್ನು ತಕ್ಷಣ ನೀವು ಬೌಲಿಗೆ ಹಾಕಿ ಇಡಬೇಡಿ, ಒಂದು ಸ್ವಲ್ಪ ಹೊತ್ತು ಹಾರೋದಕ್ಕೆ ಅದನ್ನು ಹಾಗೆ ಸ್ವಲ್ಪ ಹಾರಲಿ. ಯಾಕೆಂದರೆ ಬಿಸಿನೇ ಹಾಕಿದ್ರೆ ಅದು ಉಪ್ಪಿನಕಾಯಿ ಹಾಳಾಗುತ್ತೆ. ಆದಮೇಲೆ ನೀವು ಏನು ಜೀರಿಗೆ ಮತ್ತು ಸಾಸಿವೆ ಪುಡಿ ಮಾಡ್ಕೊಂಡಿರ್ತೀರಲ್ಲ ಅದನ್ನು ಹಾಕಿ, ಮತ್ತು ನಿಮಗೆ ಖಾರ ಎಷ್ಟು ಬೇಕು ಅಂತ ನೋಡ್ಕೊಳ್ಳಿ. ಯಾಕೆ ಅಂತಂದರೆ ಕೆಲವ್ರು ಖಾರ ಕಡಿಮೆ ತಿಂತಾರೆ, ಖಾರ ಜಾಸ್ತಿ ತಿಂತಾರೆ. ಸೊ ನಾವು ಆ್ಯಕ್ಚುಲಿ ಖಾರ ಜಾಸ್ತಿ ತಿಂತೀವಿ, ನಮಗೆ ಖಾರ ಜಾಸ್ತಿನೇ ಬೇಕು. ಅದಕ್ಕೆ ನಾನು ಏನು ಮಾಡ್ತಾಯಿದ್ದೀನಿ, ಎರಡು ಸ್ಪೂನು ಚಿಲ್ಲಿ ಪೌಡರ್ ಹಾಕ್ಕೋತಾ ಇದ್ದೀನಿ. ಚಿಲ್ಲಿ ಪೌಡರ್ ಇಲ್ಲ ಅಂತಂದರೆ ನೀವು ಸಾಂಬಾರು ಪೌಡರ್ ಕೂಡ ಯೂಸ್ ಮಾಡ್ಕೋಬೋದು. ಚಿಲ್ಲಿ ಪೌಡರ್ ಇಲ್ಲ ಅಂತ ಹೇಳೋರು ಸಾಂಬಾರು ಪೌಡರ್ ಯೂಸ್ ಯೂಸ್ ಮಾಡ್ಕೊಳ್ಳಿ. ಹಾಗೆ ಮತ್ತು ಸ್ವಲ್ಪ ಫ್ಲೇವರ್ ಬರಲಿ ಅಂತೇಳಿ ಸ್ವಲ್ಪ ಒಂದೆರಡು ಗೆಡ್ಡೆ ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೆ, ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಇದಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆ್ಯಂಡ್ ಯಾವುದೇ ಕಾರಣಕ್ಕೂ ನೀರು ಮಾತ್ರ ಹಾಕೋದಕ್ಕೆ ಹೋಗಬೇಡಿ, ನೀರು ಹಾಕಿದ್ರೆ ಅದು ಬೂಸ್ಟ್ ಬಂದು ಹಾಳಾಗುತ್ತೆ. ಸೊ ಇದಿಷ್ಟನ್ನು ಏನು ನೀವು ಹಾಕಿ ಇಟ್ಟಿರ್ತೀರಲ್ಲ ಅದನ್ನೆಲ್ಲ ತುಂಬ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಪೂರ್ತಿಯಾಗಿ ಮಿಕ್ಸ್ ಆದಮೇಲೆ ನೀವೇನು ಒಗ್ಗರಣೆ ಮಾಡಿ ಇಟ್ಕೊಂಡಿರ್ತೀರಲ್ಲ, ಬಟ್ ಅದನ್ನು ಆರಿಸಿ ಇಟ್ಕೋಬೇಕು. ಬಿಸಿ ಇದ್ದಾಗ ಹಾಕಿದ್ರೆ ಉಪ್ಪಿನಕಾಯಿ ಹಾಳಾಗುತ್ತೆ. ಅದೇನು ನೀವು ಆರಿಸಿಟ್ಕೊಂಡಿದ್ದೀರ ಅದನ್ನು ಹಾಕಿ ಇನ್ನೂ ತುಂಬ ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡಬೇಕು. ನೀರು ಮಾತ್ರ ಯಾವುದೇ ಕಾರಣಕ್ಕೂ ಹಾಕಬೇಡಿ. ಸೊ ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ನೀವು ಅದೇ ಬೌಲಲ್ಲಿ ಇಡ್ತೀನಿ ಅನ್ನೋರು ಬೌಲಲ್ಲಿ ಇಡ್ಬೋದು, ಇಲ್ಲ ಯಾವ್ದಾದ್ರು ಒಂದು ಕಂಟೈನರ್ಗೆ ಹಾಕಿಡ್ತೀನಿ, ಇಲ್ಲ ಜಾರ್ಗೆ ಹಾಕಿಡ್ತೀನಿ ಗ್ಲಾಸಿಂದಕ್ಕೆ ಅಂತ ಅನ್ನೋದಾದರೆ ಹಾಕಿಡ್ಬೋದು. ಇಲ್ಲ ಪಿಂಗಾಣಿದು ಬರುತ್ತಲ್ಲ ಡಬ್ಬ, ಅದಕ್ಕಾದ್ರೂ ಹಾಕಿಡ್ತೀನಿ ಅಂತ ಅನ್ನೋದಾದರೆ ಇಡ್ಬೋದು. ನಿಮ್ಗೆ ಯಾವ ಥರ ಕನ್ವೀನಿಯೆಂಟ್ ಆಗುತ್ತೆ ಆ ಥರ. ಸೊ ನಾನು ಬೇರೆ ಯಾವುದಕ್ಕೂ ಹಾಕೋದು ಬೇಡ ಅಂತೇಳಿ ಇದರಲ್ಲೇ ಇಡೋಣ ಅಂತ ಡಿಸೈಡ್ ಮಾಡಿದ್ದೆ. ಇವಾಗ ಅದು ಡ್ರೈ ಡ್ರೈ ಇರುತ್ತೆ, ಯಾಕೆಂದರೆ ನಾವು ಸ್ವಲ್ಪ ಮಸಾಲೆ ಎಲ್ಲನೂ ಹಾಕಿರೋದ್ರಿಂದ ಅದು ಡ್ರೈ ಇರುತ್ತೆ. ನೀವು ಒನ್ ಡೇ ಹಾಗೇ ಬಿಟ್ಟರೆ, ಹಂಗಂದ್ಬಿಟ್ಟು ಹಾಗೇ ಬಿಡಬೇಡಿ. ಅದನ್ನು ನೀವೇನು ಕಂಟೈನರಲ್ಲಿ ಇಟ್ಟಿರ್ತೀರಲ್ಲ ಉಪ್ಪಿನಕಾಯಿ, ಅದನ್ನು ಅವಾಗವಾಗ ಮಿಕ್ಸ್ ಮಾಡ್ತಾಯಿರಿ. ಯಾಕೆಂದರೆ ಹಾಗೆ ಬಿಟ್ಟರೆ ಅದು ನೀರು ಬಿಟ್ಕೊಂಡಿರುತ್ತಲ್ಲ, ಸೊ ಸ್ವಲ್ಪ ಹಾಳಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಉಪ್ಪನ್ನು ನೀವು ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕೆಂದರೆ ಕಿರಳಿಕಾಯಿನ ನೀವು ಕಟ್ ಮಾಡಿ ಇಟ್ಟಾಗ ಸ್ವಲ್ಪ ಉಪ್ಪು ಹಾಕಿರ್ತೀರ, ಅದಕ್ಕೇ ಉಪ್ಪನ್ನು ನೋಡ್ಕೊಂಡು ನಿಮ್ಗೆ ಟೇಸ್ಟ್ ನೋಡ್ಬಿಟ್ಟು ಹಾಕ್ಕೊಳ್ಳಿ ಉಪ್ಪನ್ನು.
ಉಪ್ಪು ಹಾಕಿ ಎಲ್ಲ ಮಿಕ್ಸ್ ಮಾಡಿ ಆದಮೇಲೆ ನೀವು ಹಾಗೆ ಇಟ್ಬಿಡಬೇಡಿ, ಯಾಕೆಂದರೆ ಒಂದು ಸ್ವಲ್ಪ ಉಪ್ಪು ಖಾರ ಹೆಚ್ಚು ಕಡಿಮೆ ಆಗಿರುತ್ತೆ. ಸೊ ಹಾಗಾಗಿ ಒಂದೊಂದು ತೊಗೊಂಡು ಟೇಸ್ಟ್ ಮಾಡಿ ನೀವು ಯಾವ ಥರ ಇದೆ ಅಂತ. ಯಾಕೆಂದರೆ ಆಮೇಲೆ ನೀವು ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡಿಕೊಂಡ್ರೂ ಅದು ಟೇಸ್ಟ್ ಬರೋಲ್ಲ. ಆವಾಗಲೇ ಒಂದು ಒಂದು ಉಪ್ಪಿನಕಾಯಿ ತೊಗೊಂಡು ಟೇಸ್ಟ್ ಮಾಡಿ ಯಾವ ಥರ ಇದೆ ಅದು ಅಂತ. ಟೇಸ್ಟ್ ಎಲ್ಲ ಕರೆಕ್ಟಾಗಿದೆ ಅಂತ ಅನ್ನೋದಾದರೆ ಯಾವುದಾದ್ರೂ ಒಂದು ಬಾಕ್ಸ್ ಒಳಗಡೆ ಹಾಕಿ ಎತ್ತಿಟ್ಬಿಡಿ. ಒಂದು ಒಂದು ದಿನ ಇಲ್ಲ ಅಂತಂದರೆ ಎರಡು ದಿನ ಹಾಗೆ ಇಡಿ. ನಾನು ಬೇರೆ ಪಾತ್ರೆಗೆಲ್ಲ ಹಾಕೋದು ಬೇಡ ಅಂತೇಳಿ ಅದೇ ಪಾತ್ರೆನಲ್ಲಿ ಮುಚ್ಚಿಟ್ಟೆ ನಾನು. ಸೊ ನಿನ್ನೆ ನಾನು ಒಂದು ವೀಡಿಯೋನ ಅಪ್ಲೋಡ್ ಮಾಡೋದು ಮರ್ತಿದ್ದೆ ನಾನು, ಯಾಕೆಂದರೆ ನಿನ್ನೆ ಬನಶಂಕರಮ್ಮಂಗೆ ಹೋಗಿದ್ದೆ. ಅಲ್ಲಿ ಒಂದಿಷ್ಟು ಜನದ ಒಂದೊಂದು ಲೇಡೀಸ್ ಟೀಮ್ ಬಂದಿತ್ತು. ನಿಜವಾಗ್ಲೂ ಅವ್ರನ್ನ ನೋಡಿ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಯಾಕೆಂದರೆ ಅವ್ರು ತುಂಬ ವರ್ಷದಿಂದ ಫ್ರೆಂಡ್ಸ್ಗಳಂತೆ. ಅವ್ರನ್ನ ಮಾತಾಡಿಸ್ದೆ ಅವರನ್ನು, ಯಾಕೆಂದರೆ ಅವರಲ್ಲಿ ಕುತ್ಕೊಂಡು ಲೆಕ್ಕ ಹಾಕ್ತಾಯಿದ್ರು ಅವ್ರು ಬಂದಿರೋದು ಖರ್ಚು ಮತ್ತು ಎಷ್ಟು ಖರ್ಚಾಗಿದೆ, ಯಾರ್ಯಾರು ಎಷ್ಟೆಷ್ಟು ಕೊಡಬೇಕು ಅಂತ. ಸೊ ಅದನ್ನು ನೋಡಿ ನಾನು ಕೇಳಿದೆ ಅವ್ರನ್ನ, ನೀವೆಲ್ಲ ಫ್ರೆಂಡ್ಸಾ, ಏನು ಎಷ್ಟು ವರ್ಷದಿಂದ ಫ್ರೆಂಡ್ಸು ಅಂತ. ಸೊ ಅವರೆಲ್ಲ ತುಂಬ ವರ್ಷದಿಂದ ಫ್ರೆಂಡ್ಸು ನಾವು, ಸೊ ಇವತ್ತು ಬನಶಂಕರಮ್ಮಗೋಸ್ಕರನೇ ಇಲ್ಲಿ ಬಂದಿದ್ದೀವಿ ನಾವು ಅಂತ ಅವ್ರು ಹೇಳಿದ್ರು. ನಾವು ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಕಿತ್ತಾಡ್ಕೊಂಡು ದೂರ ಆಗ್ತೀವಿ, ಬಟ್ ಇವ್ರನ್ನ ನೋಡಿ ನನಗೆ ಅನಿಸುತ್ತೆ ಇಷ್ಟು, best friends are the best medicines in our life ಅನ್ನೋ ಲೈನ್ ನನಗೊಂದು ನೆನಪಾಯ್ತು ಇವ್ರನ್ನ ನೋಡಿ.